ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವೀಡಿಯೋದಲ್ಲಿ ಏನು ಸ್ಪೆಷಲಪ್ಪ ಅಂದರೆ ಏನೂ ಇಲ್ಲಪ್ಪ. ನ್ಯೂ ಇಯರಿಗೆ ಎಲ್ಲರೂ ಆಚೆ ಹೋಗಿರ್ತಾರೆ, ಬಟ್ ನಾವು ಅವತ್ತು ಹೋಗೋಕ್ಕಾಗಲಿಲ್ಲ ಅಂತ ಧನು ಇವತ್ತು ನಾನು ಸರ್ಪ್ರೈಸಾಗಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಸೊ ನನಗೆ ಅವಾಗ ಗೊತ್ತಿರಲಿಲ್ಲ. ಸೊ ನಾನು ಬೆಳಗ್ಗೆನೇ ಟಿಫನ್ ಮಾಡಿಕೊಂಡೇ ಇದ್ದು, ಈಸಿ ಆ್ಯಂಡ್ ಹೆಲ್ತಿಯಾಗಿ ಒಂದು ಟಿಫನ್ ಮಾಡೋಣ ಅಂತ ಕ್ವಿಕ್ಕಾಗಿ ಮೆಂತ್ಯ ಪಲಾವ್ ಮಾಡಿಕೊಂಡೆ. ಪಲಾವ್ ಅಂದರೆ ಮೆಂತ್ಯ ರೈಸ್ನೇ ಮಾಡಿಕೊಂಡೆ ಸಿಂಪಲ್ಲಾಗಿ. ಎಲ್ಲರೂ ತಿಂತಾರೆ, ರೈಸ್ ಐಟಮ್ ಆದರೆ ಚೆನ್ನಾಗಿ ಕೂಡ ಇರುತ್ತೆ ಅಂದ್ಕೊಂಡು ಅದನ್ನೇ ಮಾಡಿದೆ. ಎಲ್ಲರೂ ತಿಂದರು. ತುಂಬ ಜನ ಕೇಳ್ತಾ ಇದ್ದೀರಾ ನನಗೆ ವೆಯ್ಟ್ ಲಾಸ್ ರೆಸಿಪಿ ಆಗಲಿ, ನೀವೇ ಯಾವ ಥರ ಮಾಡ್ತೀರಾ ಅದನ್ನು ಹೇಳಿ ಅಂತ. ಡೆಫಿನೆಟ್ಲಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ ನಿಮಗೆ ಡೀಟೇಲಾಗಿ. ನನಗೆ ಇನ್ನೂ ಚೆನ್ನಾಗಿ ರಿಸಲ್ಟ್ ಸಿಕ್ಕಲಿ ಅನ್ನೋ ಕಾರಣಕ್ಕೆ ನಾನು ಇನ್ನೂ ಅಪ್ಲೋಡ್ ಮಾಡಿಲ್ಲ ಅಷ್ಟೇ, ಮಾಡ್ತೀನಿ ಖಂಡಿತವಾಗ್ಲೂ. ನೈನ್ ತರ್ಟಿ ಆಗಿತ್ತು ಬೆಳಗ್ಗೆ. ಅಷ್ಟೊತ್ತಿಗೆ ನನ್ನ ಮಗ ಎದ್ಬಿಟ್ಟ. ಅವನಿಗೇನು ಬೆಳಗ್ಗೆನೇ ಹೇಳಿರಲಿಲ್ಲ ಇವತ್ತು ಹೊರಗೆ ಹೋಗ್ತೀವಿ ಅಂತ. ನನಗೆ ಮಾತ್ರ ಧನು ಹೇಳಿದರು ಟೆನ್ ಓ ಕ್ಲಾಕಿಗೆ ರೆಡಿಯಾಗಿ ಹೊರಗಡೆ ಹೋಗೋಣ ಅಂತ. ನನಗೂ ಕೂಡ ಖುಷಿ ಆಯಿತು. ಎಲ್ಲರೂ ನ್ಯೂ ಇಯರಿಗೆ ಹೋಗ್ತಾರೆ, ಬಟ್ ನಮಗೆ ಹೋಗೋಕ್ಕಾಗಲಿಲ್ಲ. ಸೊ ನನಗೆ ತುಂಬ ಬೇಜಾರಾಗಿತ್ತು, ಎಲ್ಲರೂ ಹೋಗ್ತಾರೆ ನಾವ್ಯಾಕೆ ಹೋಗೋಕ್ಕಾಗಿಲ್ಲ ಅಂತ ತುಂಬ ಬೇಜಾರಾಗಿದ್ದೆ ಅನ್ನೋ ಕಾರಣಕ್ಕೆ ಇವತ್ತು ಹೋಗೋಣ ಅಂತ ಫ್ರೈಡೇ ಫಿಕ್ಸ್ ಮಾಡಿಕೊಂಡ್ರು. ಇವತ್ತು ವಾರ ಬೇರೆ ಆಗಿದ್ದರಿಂದ ಬೆಳಗ್ಗೆನೇ ನೆಲ ಒರೆಸಿ ಕೊಟ್ಟಿದ್ದೆ. ನಮ್ಮ ಅತ್ತೆನೇ ಇವತ್ತು ಪೂಜೆ ಮಾಡಿದರು. ನನ್ನ ಮಗ ಎದ್ಬಿಟ್ಟು ಅವ್ನು ಬಿಡ್ತಾನ, ಅವ್ನು ಕೂಡ ಪೂಜೆ ಮಾಡ್ತಾನೆ. ಪ್ರೀವಿಯಸ್ ವೀಡಿಯೋದಲ್ಲೆಲ್ಲ ನೋಡಿರ್ತೀರ ನೀವು, ಅವ್ನು ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾನೆ. ಸೊ ಇವತ್ತು ಕೂಡ ಮಾಡ್ದ. ಇನ್ನೂ ಸ್ನಾನ ಆಗಿಲ್ಲ, ಬಟ್ ಆದರೂ ನಡೆಯುತ್ತೆ ಅಂದ್ಕೊಂಡು ಅವನು ಪೂಜೆ ಮಾಡ್ದ. ನಾನೇನು ಅಡ್ಡ ಮಾಡಲಿಲ್ಲ ಅದಕ್ಕೆ, ಮಾಡಿದರೆ ಮಾಡ್ತಾನೆ ಪೂಜೆನ ಅಂತ ಸುಮ್ಮನೆ ಆದೆ. ಒಳ್ಳೆ ಹ್ಯಾಬಿಟ್ ಅಲ್ವಾ ಮಕ್ಳಿಗೆ ಇವಾಗಿಂದನೇ ಕಲಿಸೋದು ಅಂದ್ಕೊಂಡು ನಾನು ಸುಮ್ಮನೆ ಆಗ್ತೀನಿ. ಆಟ ಆಡೋಕ್ಕೆ ಬೇರೆ ಮಕ್ಕಳು ಎಲ್ಲ ಕೇಳಿದರೆ ಇವನು ಆಟ ಆಡೋಕ್ಕೂ ಗಂಟೆ ಕೇಳ್ತಾನೆ, ಪೂಜೆ ಮಾಡೋಕ್ಕೂ ಗಂಟೆ ಕೇಳ್ತಾನೆ. ಒಟ್ಟು ಅವನಿಗೆ ಎಲ್ಲಿರ್ತಾನೋ ಅಲ್ಲಿ ಸೌಂಡ್ ಇರಲೇಬೇಕು. ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ಸಜೆಷನ್ ಕೇಳಿದ್ದೆ, ನೆಕ್ಸ್ಟು ಯೂಟ್ಯೂಬ್ ಟಾಪಿಕ್ ಯಾವುದು ಹಾಕಲಿ ಅಂತ. ಆಲ್ಮೋಸ್ಟ್ ಎಲ್ಲರೂ ನಿಮ್ಮ ಲವ್ ಸ್ಟೋರಿ ಹೇಳಿ ಅಂತ ಹೇಳಿದ್ದಾರೆ. ಅದು ಹೇಳೋಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ ಅನಿಸುತ್ತೆ, ಬಟ್ ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಜಾಸ್ತಿ ಏನು ಕ್ವಶನ್ ಬಂದಿದೆ ಅಂತೆ, ನಿಮ್ಮ ಪಾಪುನ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡಿ, ವ್ಲಾಗ್ ಮಾಡಿ ಒಂದು ಅಂತ ಹೇಳ್ತಿದ್ದಾರೆ. ಶೂರ್, ನಾನು ನಿಜವಾಗ್ಲೂ ಮಾಡಿ ಹಾಕ್ತೀನಿ ಆದಷ್ಟು ಬೇಗನೆ. ನೆಕ್ಸ್ಟ್ ಅವನಿಗೂ ಕೂಡ ಸ್ನಾನ ಮಾಡಿಸಿ ನಾನು ರೆಡಿ ಆಗಿಬಿಟ್ಟು, ಅವನನ್ನು ರೆಡಿ ಮಾಡೋದೇ ಒಂದು ದೊಡ್ಡ ಕೆಲಸ. ಒಂದು ಶೂ ಹಾಕಬೇಕಾದ್ರೆ ಇನ್ನೊಂದು ಶೂ ತೆಕ್ಕೊಂಡಿರ್ತಾನೆ, ಒಂದು ಹಣೆ ಬಟ್ಟು ಇಡಬೇಕಾದ್ರೆ ಅಲ್ಲೇ ಕೈಗಿಟ್ಟಿದ್ದು ಒರೆಸ್ಕೊಂಡಿರ್ತಾನೆ. ಎಷ್ಟೊಂದು ಟಫು ಗೊತ್ತಾ. ಇರಲಿ ಪರವಾಗಿಲ್ಲ ಅಂದ್ಕೊಂಡು ರೆಡಿ ಆದೆ ನಾನು ಕೂಡ. ಮೊನ್ನೆ ವಿಶಾಲ್ ಮಾರ್ಟಲ್ಲಿ ತೊಗೊಂಡಿರೋಂತಹ ಡ್ರೆಸ್ ನಂದು ಕೂಡ ಅವನದು ಕೂಡ. ಸೊ ನಾವು ರೆಡಿಯಾಗಿ ಹೊರಟ್ವಿ, ಕಾರಲ್ಲೇ ಹೊರಟ್ವಿ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿತ್ತು. ಅಲ್ಲಿ ಹೇಗೋ ಏನೋ ಗೊತ್ತಿಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ನೆಕ್ಸ್ಟು ನಾವು ಹೊರಟ್ವಿ ಮನೆಯಿಂದ. ಆ್ಯಕ್ಚುಲಿ ಲೇಟ್ ಆಯಿತು ನಾವು ಹೊರಟಿದ್ದು. ಮನೆಯಿಂದ ಹೊರಟಾಗಲೇ ಒಂದು eleven thirty twelve o'clock ಆಗಿತ್ತು.
ನೆಕ್ಸ್ಟು ನಾವು ಬಂದಿದ್ದೆ ಪುಷ್ಪಗಿರಿಗೆ. ಹೋಗ್ತಾ ಹೋಗ್ತಾ ಹೇಳಿದರು ನನಗೂ ಪುಷ್ಪಗಿರಿ ಅಂತ. ನಾನು ಗೂಗಲಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ಪೋಸ್ಟ್ಗಳನ್ನು ನೋಡ್ತಾ ಇದ್ದೆ. ಇಲ್ಲಿ ಈಶನ್ನ ಸ್ಟ್ಯಾಚು ಕೂಡ ಇದೆ. ತುಂಬ ಚೆನ್ನಾಗಿದೆ ಇದು. ಟೂರಿಸ್ಟ್ ಪ್ಲೇಸ್ ಕೂಡ ಹೌದು. ತುಂಬಾ ವಿಸಿಟರ್ಸ್ ಎಲ್ಲ ತುಂಬ ಜನ ಬರ್ತಾರೆ ಇಲ್ಲಿಗೆ. ನಾವು ಹೋದಾಗ ಅಷ್ಟೊಂದೇನು ರಶ್ ಇರಲಿಲ್ಲ. ಆಮೇಲೆ ಆಮೇಲೆ ತುಂಬಾ ರಶ್ ಆಯಿತು. ನನ್ನ ಮಗ ಕಾರಲ್ಲೇ ಮಲ್ಕೊಬಿಟ್ಟಿದ್ದ, ಇಳಿಬೇಕಾದ್ರೆ ಎದ್ಬಿಟ್ಟ. ಮದುವೆ ಆಗಿ ಹತ್ತತ್ರ ಒಂದು ಮೂರು ವರ್ಷ ಆಗ್ತಾ ಬಂತು. ಬಟ್ ಈ ಪ್ಲೇಸಿಗೆ ನಾವು ಯಾವತ್ತೂ ಬಂದಿಲ್ಲ. ತುಂಬಾ ಚೆನ್ನಾಗಿದೆ ಈ ಪ್ಲೇಸು. ಎಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅಂದರೆ ಇಲ್ಲಿ. ಇದು ಹಳೆ ದೇವಸ್ಥಾನ ಇರೋದು ಇಲ್ಲಿ, ಪುಷ್ಪಗಿರಿ ದೇವಸ್ಥಾನ. ಇಲ್ಲಿ ಯಾರ್ಯಾರು ಹೋಗಿರ್ತಾರೆ ಅವರಿಗೆಲ್ಲ ಗೊತ್ತಿರುತ್ತೆ ಡೀಟೇಲ್, ನಾನೇನು ಹೇಳೋದು ಬೇಡ. ನನಗೂ ಒಂದೇ ಸಲ ಹೋಗಿರೋದ್ರಿಂದ ಅತಿ ಡೀಟೇಲ್ಸ್ ಏನು ಗೊತ್ತಿಲ್ಲ. ನನಗೆ ಎಷ್ಟು ಗೊತ್ತು ನಾನು ಅಷ್ಟು ಹೇಳ್ತೀನಿ ಅಷ್ಟೇ. ಇದು ತುಂಬ ಹಳೆ ದೇವಸ್ಥಾನ, ಕಲ್ಲಿನ ದೇವಸ್ಥಾನ ಇದು. ಬೇಲೂರು ಹಳೇಬೀಡೆಲ್ಲ ಇದೆಯಲ್ಲ, ಅಷ್ಟೊಂದು ಡೀಟೇಲಾಗಿ ಇಲ್ಲ ಇಲ್ಲಿ ಪಿಕ್ಚರ್ಸ್ ಎಲ್ಲ. ಬಟ್ ತುಂಬ ಚೆನ್ನಾಗಿದೆ ಇದು. ಎರಡು ದೇವಸ್ಥಾನ ಇದೆ, ಪಕ್ಕ ಪಕ್ಕನೇ ಎರಡು ದೇವಸ್ಥಾನ ಇದೆ. ಹಣ್ಕಾಯೆಲ್ಲ ಮನೆಯಿಂದನೇ ತಗೋ ತೊಗೊಂಡು ಹೋಗಿದ್ವಿ. ಅಲ್ಲಿ ಪೂಜೆ ಮಾಡಿಕೊಟ್ರು. ನನ್ನ ಮಗಂಗೆ ಪೂಜೆ ಮಾಡಿ ಹಣೆ ಬೊಟ್ಟು ಇಟ್ಟ ತಕ್ಷಣವೇ ಹೈಪರ್ ಆ್ಯಕ್ಟಿವ್ ಆದ. ಒಳಗಡೆ ಎಲ್ಲ ದೇವ್ರ ದೇವ್ರ ಫೋಟೋ ಆಗಲಿ ವೀಡಿಯೋ ಆಗಲಿ ತೆಗಿಯೋ ಹಾಗಿಲ್ಲ ಅಂತ ಬೋರ್ಡ್ ಹಾಕಿದ್ದಾರೆ. ಬಟ್ ನಾನು ಇರಲಿ ಅಂತ ಒಂದು ಕ್ಲಿಪ್ ತೊಗೊಂಡೆ ಅಷ್ಟೇ. ಅದಕ್ಕೆ ಧನು ಬೇಡ ತೆಗಿಬೇಡಿ ಅಂತ ಜೋರು ಮಾಡಿದರು. ಸರಿ ಆಯಿತು ಅಂತ ಸುಮ್ಮನೆ ಆದೆ. ನೆಕ್ಸ್ಟ್ ಅದ್ರ ಪಕ್ಕದಲ್ಲಿರೋ ಇನ್ನೊಂದು ದೇವಸ್ಥಾನ ಇದೆ, ಅದಕ್ಕೂ ಕೂಡ ಬಂದ್ವಿ ನಾವು. ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಕಾಲೆಲ್ಲ ಸುಡ್ತಾ ಇತ್ತು, ಕಲ್ಲೆಲ್ಲ ಫುಲ್ಲು ಹೀಟಾಗಿ ಹೋಗಿತ್ತು, ಅಷ್ಟೊಂದು ಸುಡ್ತಾ ಇತ್ತು. ಇದು ತುಂಬ ಹೈಟ್ ಇರುವಂತಹ ಪ್ಲೇಸು. ಚಿಕ್ಕಮಂಗ್ಳೂರಲ್ಲಿ ಯಾರ್ಯಾರು ಇದ್ದೀರಾ ನಿಜವಾಗ್ಲೂ ಇದು ವಿಸಿಟ್ ಮಾಡಲೇಬೇಕು. ನಾವು ಚಿಕ್ಕಮಂಗ್ಳೂರಲ್ಲಿದ್ದರೂ ಇಷ್ಟು ದಿನ ಆದ್ರೂ ವಿಸಿಟ್ ಮಾಡಿರಲಿಲ್ಲ. ಬಟ್ ಪ್ಲೇಸ್ಗಳನ್ನೆಲ್ಲ ನಿಜವಾಗ್ಲೂ ವಿಸಿಟ್ ಮಾಡಬೇಕು. ಪಾರ್ಟ್ ಒನ್ ಪಾರ್ಟ್ ಟು ಮಾಡಿದ್ದೀನಿ, ಸೆಕೆಂಡ್ ಪಾರ್ಟ್ ನೋಡಿ ಗೊತ್ತಾಗುತ್ತೆ.